ಗೆಳೆಯರೇ ಮತ್ತು ಗೆಳತಿಯರೇ, ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿದ್ಯೋ, ಎಷ್ಟೆಷ್ಟು ಯೋಗ ಇದೆಯೋ ಅಷ್ಟೇ ಸಿಗದಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ಭಾರತದ ಸುಪ್ರಸಿದ್ಧ ಸೂಪರ್ ಸ್ಟಾರ್ಗಳು ಅಂತ ಕರೆಸಿಕೊಳ್ಳುವ ಸ್ಟಾರ್ ನಟರ ಮಕ್ಕಳು. ಇವತ್ತಿನ ಈ ವಿಡಿಯೋದಲ್ಲಿ ಅಭಿಷೇಕ್ ಬಚ್ಚನ್ ಹಾಳಾದ ಜೀವನ ನೋಡಿ ಐಶ್ವರ್ಯ ರೈ ಮಾಡಿದ್ದೇನು, ravichandran ಮಕ್ಕಳ ಬದುಕು ಈ ಮಟ್ಟಿಗೆ ಕೆಟ್ಟು ಹೋಗಲು ಕಾರಣ ಯಾರು, ರಾಜ್ಕುಮಾರ್ ಮೊಮ್ಮಕ್ಕಳ ಪರಿಸ್ಥಿತಿ ಇಷ್ಟು ದಾರುಣವಾಗಿ ಬೀದಿಗೆ ಬಂದಿದ್ದು ಯಾರಿಂದ, ಶಾರುಖ್ ಖಾನ್ ಮಗ ಒಬ್ಬ ಮಾದಕ ವ್ಯಸನಿ ಅಂತ ಹೇಳಿದ್ಯಾರು, ಇಂತಹ ಎಲ್ಲ ಕುತೂಹಲ ಭರಿತ ರಹಸ್ಯಕಾರಿ ರೋಮಾಂಚನದಾಯಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಈ ಸಿನಿಮಾ ನಟರು ಅಂದ್ರೆ ನಮ್ಮ ಭಾರತದಲ್ಲಿರುವ ಜನರಿಗೆ ಎಲ್ಲಿಲ್ಲದ ಪ್ರೀತಿ. ಸಿನಿಮಾಗಳು ನಮ್ಮ ದೇಶದ ಜನರ ಪಾಲಿಗೆ ಅವರ ಬದುಕಿನ ಒಂದು ಅವಿಭಾಜ್ಯ ಅಂಗ ಇದ್ದಂತೆ. ಅವರ ಬದುಕು, ಕನಸು, ಪ್ರೀತಿ, ಭಾವನೆಗಳು ಎಲ್ಲ ಸಿನಿಮಾನೇ. ನೋವು ಜಾಸ್ತಿಯಾಗಿ ಅದನ್ನ ಮರೆಯಲು ಕೂಡ ಸಿನಿಮಾಗಳೇ ಬೇಕು. ಖುಷಿ ಜಾಸ್ತಿಯಾಗಿ ಅದನ್ನ ಸೆಲೆಬ್ರೇಟ್ ಮಾಡೋಕ್ಕೂ ಕೂಡ ಸಿನಿಮಾಗಳೇ ಬೇಕು. ಕಾಲಾನುಕಾಲದಿಂದ ಸಿನಿಮಾಗಳನ್ನ ನೋಡಿಕೊಂಡು ಬಂದಿರುವ ನಮ್ಮ ಜನ ಒಂದು ಕಾಲದಲ್ಲಂತೂ ಈಗಿನ ದಿನಗಳಲ್ಲಿ ಇರುವ ರೀತಿಯಲ್ಲಿ ಯೂಟ್ಯೂಬು, ಇನ್ಸ್ಟಾಗ್ರಾಮು ಏನೂ ಇರಲಿಲ್ಲ. ಅಷ್ಟೇ ಏಕೆ, ಟಿವಿಗಳು ಸರಿಯಾಗಿ ಜನರ ಮನೆಯಲ್ಲಿ ಇರಲಿಲ್ಲ. ಕೆಲವರ ಮನೆಯಲ್ಲಿದ್ರೂ ಅದರಲ್ಲಿ ಬರ್ತಾ ಇದ್ದದ್ದು ಒಂದೋ ಎರಡೋ ಕನ್ನಡ ಚಾನಲ್. ಆಗಿನ ಸಮಯದಲ್ಲಿ ಟೈಮ್ ಪಾಸ್ ಮಾಡೋಕೆ, ಸಮಯ ಕಳೆಯೋಕೆ ಅಂತ ಥಿಯೇಟರ್ಗೆ ಹೋಗ್ಬೇಕಿತ್ತು. ಆದ್ರೆ ಕಾಲಾನುಕ್ರಮದಲ್ಲಿ ಎಲ್ಲ ಬದಲಾಗಿ ಮನೆಗೆ ನೇರವಾಗಿ ಸಿನಿಮಾಗಳು ಬರುವ ತರಹ ಆಯಿತು. ಆದರೆ ಯಾವುದು ಏನೇ ಆದ್ರೂ ಸಿನಿಮಾಗಳ ಮೇಲೆ ಮತ್ತು ಸಿನಿಮಾಗಳಲ್ಲಿ ನಟಿಸುವ ನಟರ ಮೇಲೆ ಜನ ಇಟ್ಟಿರುವ ಪ್ರೀತಿಯಂತೂ ಕಡಿಮೆ ಆಗಿಲ್ಲ. ಸಿನಿಮಾ ನಟರ ಬಗ್ಗೆ ಅತಿಯಾದ ಅಭಿಮಾನ, ಪ್ರೀತಿಯಿಂದ ಜನ ಅವರನ್ನ ಸ್ಟಾರ್ಸ್, ಸೂಪರ್ ಸ್ಟಾರ್ಸ್ ಅಂತ ಹೇಳಿ ಅವರುಗಳು ಹೋದ ಕಡೆ ಎಲ್ಲ ಜನಸಾಗರನೇ ಸೇರುತ್ತಾ, ಅವ್ರಿಗೆ ಜೈಕಾರ ಹಾಕುತ್ತಾ, ಅವರ ಸಿನಿಮಾಗಳನ್ನ ದುಡ್ಡು ಕೊಟ್ಟು ನೋಡುತ್ತಾ, ಅವರ ಹೆಸರನ್ನ ಅಚ್ಚಿ ಹಾಕಿಸಿಕೊಂಡು ಕುಣಿದು ಕುಪ್ಪಳಿಸಿದ್ರು. ಇಂಥವರ ಸಾಲಿನಲ್ಲಿ ಬರೋವರೇ ರಾಜ್ಕುಮಾರ್, ವಿಷ್ಣುವರ್ಧನ್ ಅಂತಹ ಮೇರು ನಟರು ಮತ್ತು ಅವರ ಜೊತೆಗೆ ಇನ್ನೂ ಕೆಲವು ಕನ್ನಡದ ಮತ್ತು ಬೇರೆ ಭಾಷೆಯ ನಟರು ಕೂಡ ಇದ್ದಾರೆ. ಆದ್ರೆ ಅಂತವರ ಮಕ್ಕಳ ಜೀವನ ಮಾತ್ರ ಇವತ್ತು ನಾವು ನೀವು ಅಂದುಕೊಂಡ ರೀತಿ ಇಲ್ಲ ಅಂತ ಹೇಳ್ಬೋದು. ಅಪ್ಪ ಸೂಪರ್ ಸ್ಟಾರ್ ಆದ್ರೆ ಮಗನೂ ಆಗ್ಬೇಕು ಅಂತೇನ್ ಕಾನೂನು ಇಲ್ವಲ್ಲ. ಇನ್ನು ಇಂತಹವರ ಪಟ್ಟಿಯಲ್ಲಿ ಇನ್ನು ಇಂಥವರ ಪಟ್ಟಿಯಲ್ಲಿ ಮೊದಲಿಗೆ ಬರೋದೇ ಅಮಿತಾಬ್ ಬಚ್ಚನ್. ಅಮಿತಾಬ್ ಬಚ್ಚನ್ ಅಂದ್ರೆ ಇಡೀ ಭಾರತೀಯ ಚಿತ್ರರಂಗದ ದಂತಕಥೆ ಅಂತ ಹೇಳ್ಬೋದು. ಇವನ ಸಿನಿಮಾಗಳು ಮಾಡದ ದಾಖಲೆಗಳೇ ಇಲ್ಲ. ಈತ ಅಭಿನಯಿಸಿದ ಬಹುತೇಕ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ಸ್ಟಾರ್ ವ್ಯಾಲ್ಯೂ ಅಂತ ಅಂದ್ರೆ ಏನು ಅಂತ ತೋರಿಸಿದಂತಹ ನಟನೆ ಈ ಅಮಿತಾಬ್ ಬಚ್ಚನ್. ಆರಂಭದಲ್ಲಿ ಕೆಲವು ಸಿನಿಮಾಗಳಲ್ಲಿ ಸೆಕೆಂಡ್ ಹೀರೋ ಆಗಿ ಈತ ನಟಿಸಿದ್ರು ಕೂಡ ನಂತರ ತನ್ನದೇ ಆದ ಸ್ಟೈಲಿಂದ ಅತಿ ದೊಡ್ಡ ನಟನಾಗಿ ಬೆಳೆದು ಭಾರತದಾದ್ಯಂತ ಅಭಿಮಾನಿಗಳನ್ನ ಗಳಿಸಿಕೊಂಡು ಬಿಗ್ ಬಿ ಅಂತ ಹೆಸರು ಮಾಡಿದ್ರು. ಆದ್ರೆ ಇಂತಹ ಅಮಿತಾಬ್ ಬಚ್ಚನ್ ಮಗ ಅಭಿಷೇಕ್ ಬಚ್ಚನ್ ಜೀವನ ಮಾತ್ರ ನಾವು ನೀವು ಅಂದುಕೊಂಡಷ್ಟರ ಮಟ್ಟಿಗೆ ಚೆನ್ನಾಗಿರಲಿಲ್ಲ. ಈತ ಅಭಿನಯದ ಬಹುತೇಕ ಎಲ್ಲಾ ಸಿನಿಮಾಗಳು ದಾರುಣವಾಗಿ ಸೋತೋದ್ವು. ತಂದೆಗೆ ಸಿಕ್ಕ ಯಶಸ್ಸು ಮಗನಿಗೆ ಸಿಗ್ಲಿಲ್ಲ. ಆದ್ರೂ ಕೂಡ ಅಮಿತಾಬ್ ಬಚ್ಚನ್ ಮಗ ಅಂತ ಒಂದು ಹೆಸರಿತ್ತಲ್ಲ, ಅದಕ್ಕೆ ಇವನಿಗೆ ಯಶ್ ಚೋಪ್ರಾನಂತಹ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳ ನಿರ್ಮಾಣದ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿತ್ತು. ಆದ್ರೆ ಆ ಸಿನಿಮಾಗಳು ಕೂಡ ಅಂದುಕೊಂಡಷ್ಟರ ಮಟ್ಟಿಗೆ ಅಷ್ಟೇನು ಯಶಸ್ವಿ ಆಗಲಿಲ್ಲ. ಇವುಗಳಲ್ಲಿ ಮಣಿರತ್ನಂ ನಿರ್ದೇಶನದ ಗುರು ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ವಿ ಆಗಿದ್ದನ್ನು ಬಿಟ್ರೆ ಇನ್ನು ಬೇರೆ ಯಾವ ಸಿನಿಮಾಗಳು ಯಶಸ್ವಿ ಆಗದೆ ಎಲ್ಲ ಸೋತು ಹೋಗಿ ಬೇರೆ ದಾರಿ ಇಲ್ಲದೆ ಧೂಮ್ ಸರಣಿಯ ಸಿನಿಮಾಗಳಲ್ಲಿ ಸೆಕೆಂಡ್ ಹೀರೋ ಆಗಿ ನಟಿಸುತ್ತಾ ಆ ಸಿನಿಮಾಗಳು ಬರೋದು ನಿಂತೋದ ಮೇಲೆ ಸದ್ಯಕ್ಕೆ ಬೇರೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೂ ಸಿಗದೆ ನಟಿಸಿದ ಕೆಲವು ಸಿನಿಮಾಗಳು ಕೂಡ ದಾರುಣವಾಗಿ ಸೋತೋದ್ವು. ದಾರುಣವಾಗಿ ಸೋತೋಗಿ ಇವನು ಐಶ್ವರ್ಯರನ್ನ ಲವ್ ಮಾಡಿ ಮದುವೆ ಆಗಿ ಅವಳ ಗಂಡ ಅಂತ ಅನಿಸ್ಕೊಂಡು ಒಂದಿಷ್ಟು ಹೆಸರು ಮಾಡಿದ್ದನ್ನ ಬಿಟ್ರೆ ಸಿನಿಮಾಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದ್ದು ಕಡಿಮೆ. ಆದ್ರೆ ಯಾವಾಗ ಇವನ ಸಿನಿಮಾಗಳು ಈ ರೀತಿ ಫ್ಲಾಪ್ ಆಗಲು ಶುರು ಆದ್ವೋ ಆಗಿನಿಂದ ಆಕೆ ಕೂಡ ಇವನಿಂದ ದೂರ ಆಗಿ ಈತನಿಗೆ ಡೈವರ್ಸ್ ಕೊಟ್ಟಿದ್ದಾಳೆ ಎಂಬ ಮಾತಿದೆ. ಇನ್ನು ಅಮಿತಾಬ್ ಬಚ್ಚನ್ ನಂತರ ಈ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟನೆ ಶಾರುಖ್ ಖಾನ್. ಶಾರುಖ್ ಖಾನ್ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಶಾರುಖ್ ಖಾನ್ ಅಂದ್ರೆ ಭಾರತೀಯ ಚಿತ್ರರಂಗದ ಪಾಲಿನ ದಾಖಲೆಗಳ ಸರ್ದಾರ. ಇನ್ನು ಈತ ಅಭಿನಯಿಸಿದ D D L J cinema ಅಂತೂ ಸತತ ಹದಿನೆಂಟು ವರ್ಷಗಳ ಕಾಲ ಪ್ರದರ್ಶನ ಕಂಡು ದಾಖಲೆ ಬರೆದಿತ್ತು. ರೊಮ್ಯಾಂಟಿಕ್ ಸಿನಿಮಾಗಳಲ್ಲಿ ಈತ ಆಕ್ಟ್ ಮಾಡಿದಷ್ಟು ಚೆನ್ನಾಗಿ ಇನ್ನೊಬ್ಬ ನಟ ನಟಿಸೋಕಾಗಲ್ಲ. ಆರಂಭದಲ್ಲಿ ಧಾರಾವಾಹಿಗಳಲ್ಲಿ ಅಭಿನಯಿಸುತ್ತಾ ನಂತರ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಸೈಡ್ ರೋಲ್ ನಲ್ಲಿ ಆಕ್ಟ್ ಮಾಡುತ್ತಾ ಆಮೇಲೆ ವಿಲನ್ ಆಗಿ, ಹೀರೋ ಆಗಿ, ಸೂಪರ್ ಸ್ಟಾರ್ ಆಗಿ ಹಂತ ಹಂತವಾಗಿ ಬೆಳೆದು ರೆಡ್ ಚಿಲ್ಲಿಸ್ ಅಂತ ಒಂದು ಸ್ವಂತ ನಿರ್ಮಾಣ ಸಂಸ್ಥೆಯನ್ನು ಕೂಡ ಓಪನ್ ಮಾಡಿ ಈಗ ಹತ್ತಿರ ಹತ್ತಿರ ಏಳು ಸಾವಿರ ಕೋಟಿಗಳಿಗೂ ಅತಿ ಹೆಚ್ಚಿನ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾನೆ. ಇನ್ನು ಇವನು ಅಭಿನಯಿಸಿದ ಪಥಾನ್ ಮತ್ತು ಜವಾನ್ ಎಂಬ ಸಿನಿಮಾಗಳು ಕಳೆದ ವರ್ಷ ರಿಲೀಸ್ ಆಗಿ ಸಾವಿರ ಕೋಟಿಗೂ ಅತಿ ಹೆಚ್ಚಿನ ಕಲೆಕ್ಷನ್ ಮಾಡಿದೆ. ಆದ್ರೆ ಈತನ ಮಗ ಆರ್ಯನ್ ಖಾನ್ ಪರಿಸ್ಥಿತಿ ಮಾತ್ರ ಕೆಟ್ಟು ಹಾಳಾಗಿದೆ. ಇವನು ಸಹವಾಸ ದೋಷದಿಂದ ಹಾಳಾಗಿ ತನ್ನ ತಂದೆ ಹತ್ರ ದುಡ್ಡಿದೆ, ಆಸ್ತಿ ಇದೆ ಎಂಬ ಕಾರಣಕ್ಕೆ ತಪ್ಪು ದಾರಿ ಹಿಡಿದು ಒಳ್ಳೆ ಜೀವನವನ್ನ ನಡೆಸದೆ ಕೆಟ್ಟ ಅಭ್ಯಾಸಗಳಿಗೆ ಶರಣಾಗಿ ಮಾದಕ ಪದಾರ್ಥಗಳ ವ್ಯಸನಿಯಾಗಿ ಎರಡು ವರ್ಷಗಳ ಹಿಂದೆ ಸಿಕ್ಕಿ ಹಾಕಿಕೊಂಡು ಶಾರುಖ್ ಖಾನ್ ಮರ್ಯಾದೆ ಹೋಗುವಂತೆ ಮಾಡಿದ್ದ. ಆದ್ರೆ ಹೇಗೋ ಶಾರುಖ್ಗೆ ರಾಜಕೀಯದಲ್ಲಿ ಇದ್ದ ಒಳ್ಳೆ ಕಾಂಟ್ಯಾಕ್ಟ್ಸ್ ಗಳಿಂದ ಈ ಕೇಸ್ನ ಮುಚ್ಚಿ ಹಾಕಿ ಬೇರೆ ಇನ್ಯಾರನ್ನೋ ತಪ್ಪಿತಸ್ಥರನ್ನಾಗಿ ಮಾಡಲಾಗಿತ್ತು. ಇನ್ನು ಈಗ ಸದ್ಯಕ್ಕೆ ಇವನನ್ನ ಸರಿದಾರಿಗೆ ತರುವ ಎಲ್ಲಾ ಪ್ರಯತ್ನಗಳು ನಡೆಯುತ್ತಿದ್ದು ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡಬೇಕು. ಹಿಂದಿ ಸಿನಿಮಾ ಸೂಪರ್ ಸ್ಟಾರ್ಗಳ ಮಕ್ಕಳ ಕತೆ ಈಗಾದ್ರೆ ನಮ್ಮ ಕನ್ನಡದ ಒಂದು ಕಾಲದ ಸೂಪರ್ ಸ್ಟಾರ್ ರವಿಚಂದ್ರನ್ ಮಕ್ಕಳ ಪರಿಸ್ಥಿತಿನೂ ಹೆಚ್ಚು ಕಡಿಮೆ ಇದೇ ರೀತಿ ಇದೆ. ಈ ರವಿಚಂದ್ರನ್ ಅಂದ್ರೇನೆ ಒಂದು ಕಾಲದಲ್ಲಿ ಕ್ರೇಜ್. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಒಂದಾದ ಮೇಲೆ ಒಂದರಂತೆ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಈತ ನಟಿಸುತ್ತಾ ದೊಡ್ಡ ಸ್ಟಾರ್ ಆಗಿ ಬೆಳೆದು ಈತ ನಟಿಸಿದ ಬಹುತೇಕ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ತನ್ನ ಸಿನಿಮಾಗಳ ಮೂಲಕ ಜನರ ಮನಸ್ಸನ್ನ ಗೆದ್ದ ನಟನೆ ಈ ರವಿಚಂದ್ರನ್. ಆ ಸಮಯದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಅಭಿಮಾನಿಗಳು ಈತನಿಗಿದ್ರು. ಆದ್ರೆ ಇಂತಹ ನಟನ ಮಕ್ಕಳು ಅಂದುಕೊಂಡಷ್ಟರ ಮಟ್ಟಿಗೆ ಹೆಸರು ಮಾಡಲಿಲ್ಲ. ಮೊದಲ ಮಗ ಮನೋರಂಜನ್ ನಟಿಸಿದ ಮೊದಲನೇ ಸಿನಿಮಾ ಸಾಹೇಬ ಒಂದು ವಾರ ಕೂಡ ಥಿಯೇಟರ್ನಲ್ಲಿ ಇರಲಿಲ್ಲ. ಆಮೇಲೆ ಎರಡನೇ ಸಿನಿಮಾ ಬೃಹಸ್ಪತಿ ಬಂದಿದ್ದು ಹೋಗಿದ್ದು ಎರಡೂ ಗೊತ್ತಾಗಲಿಲ್ಲ. ಇದರಿಂದ ಮತ್ತೆ ಮನೋರಂಜನ್ಗೆ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೇ ಸಿಗದೆ ಸಿಕ್ಕರು ಆ ಸಿನಿಮಾಗಳು ಲೋ ಬಡ್ಜೆಟ್ ಕಳಪೆ ಸಿನಿಮಾಗಳಾಗಿ ಇದ್ದುದು ವಿಶೇಷ. ಇದರಿಂದ ಈಗ ಸದ್ಯಕ್ಕೆ ಮನೋರಂಜನ್ಗೆ ನಟಿಸಲು ಅಂತ ಒಂದೇ ಒಂದು ಸಿನಿಮಾ ಕೂಡ ಇಲ್ಲ. ಇನ್ನು ರವಿಚಂದ್ರನ್ ಎರಡನೇ ಮಗ ವಿಕ್ರಮ್ ಪರಿಸ್ಥಿತಿ ಕೂಡ ಹೆಚ್ಚು ಕಡಿಮೆ ಇದೇ ರೀತಿ ಇದೆ. ಈತ ನಟಿಸಿದ ಮೊದಲ ಸಿನಿಮಾ ತ್ರಿವಿಕ್ರಮ ದಾರುಣವಾಗಿ ಸೋತು ಹೋಗಿದ್ದರಿಂದ ಮತ್ತೆ ಒಳ್ಳೆ ಅವಕಾಶಗಳು ಯಾವುವು ವಿಕ್ರಮ್ಗೆ ಸಿಗ್ಲಿಲ್ಲ. ಆದ್ರೆ ಈಗ ಮುಧೋಳ್ ಎಂಬ ಸಿನಿಮಾದಲ್ಲಿ ವಿಕ್ರಮ್ ನಟಿಸುತ್ತಾ ಇದ್ದು ಅದೇನಾಗುತ್ತೆ ಅಂತ ಕಾದ್ ನೋಡಬೇಕು. ರವಿಚಂದ್ರನ್ ನಂತರ ಬರುವ ಇನ್ನೊಬ್ಬ ನಟನೆ ಅಂಬರೀಷ್. ಅಂಬರೀಷ್ ಅಂದ್ರೆ ಯಾರು ಗೊತ್ತಿಲ್ಲ ಹೇಳಿ. ಒಂದು ಕಾಲದಲ್ಲಿ ಅಂಬರೀಷ್ ಅಭಿನಯದ ಆರರಿಂದ ಏಳು ಸಿನಿಮಾಗಳು ರಿಲೀಸ್ ಆಗಿ ಅದರಲ್ಲಿ ಬಹುತೇಕ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ರಾಜಕೀಯಕ್ಕೆ ಕೂಡ ಅಂಬರೀಷ್ ಎಂಟ್ರಿ ಕೊಟ್ಟಿದ್ರು. ಇನ್ಯಾವಾಗ ಈ ರೀತಿ ರಾಜಕೀಯಕ್ಕೆ ಸೇರಿದ್ರೋ ಅಲ್ಲಿಂದ ಅಂಬರೀಷ್ ಸಿನಿಮಾಗಳಲ್ಲಿ ನಟಿಸುವುದನ್ನೇ ಕಡಿಮೆ ಮಾಡಿದ್ರು ಕೂಡ ಅಂಬರೀಷ್ಗೆ ಸ್ಟಾರ್ ವ್ಯಾಲ್ಯೂ ಮಾತ್ರ ಕಡಿಮೆ ಆಗಿರಲಿಲ್ಲ. ಆದ್ರೆ ಅಂಬರೀಷ್ ಮಗ ಅಭಿಷೇಕ್ಗೆ ಮಾತ್ರ ತಂದೆಗೆ ಸಿಕ್ಕ ಆ ಗೆಲುವು ಸಿಗ್ಲಿಲ್ಲ. ಅಭಿಷೇಕ್ ಅಭಿನಯದ ಮೊದಲ ಸಿನಿಮಾ ಅಮರ್ ಅಂದುಕೊಂಡಷ್ಟರ ಮಟ್ಟಿಗೆ ಹಿಟ್ ಆಗಲಿಲ್ಲ. ಎರಡನೇ ಸಿನಿಮಾ ಬ್ಯಾಡ್ ಮ್ಯಾನರ್ಸ್ ಪ್ರಖ್ಯಾತ ನಿರ್ದೇಶಕ ಸೂರಿ ನಿರ್ದೇಶನದಲ್ಲಿ ಬಂದರೂ ಕೂಡ ದಾರುಣವಾಗಿ ಸೋತು ಹೋಗಿತ್ತು. ಜೊತೆಗೆ ಅಭಿಷೇಕ್ ಅಷ್ಟೇನು ಸಿನಿಮಾಗಳಲ್ಲಿ ನಟಿಸುವ ಆಸಕ್ತಿ ಇದ್ದಂತೆ ಕಾಣ್ತಾ ಇಲ್ಲ. ಇದೆಲ್ಲದರ ಜೊತೆಗೆ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದಲ್ಲಿ ಆರಂಭವಾಗಿದ್ದ ಇನ್ನೂ ಹೆಸರಿಡದ ಬಹುಕೋಟಿ ಸಿನಿಮಾ ಕೂಡ ಈಗ ಅರ್ಧಕ್ಕೆ ನಿಂತೋಗಿದೆ. ಇದರಿಂದ ಇನ್ನು ಮುಂದೆ ಅಭಿಷೇಕ್ ಸಿನಿಮಾ ಜೀವನ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇನ್ನು ಇವರ ಹಿಂದೆ ಬರುವ ಇನ್ನೊಬ್ಬ ನಟನೆ ರಾಘವೇಂದ್ರ ರಾಜ್ಕುಮಾರ್, ವರನಟ ಸೂಪರ್ ಸ್ಟಾರ್ ರಾಜ್ಕುಮಾರ್ ಅವರ ಎರಡನೆಯ ಮಗ. ರಾಜ್ಕುಮಾರ್ಗೆ ಸಿಕ್ಕ ಪ್ರೀತಿ, ಕೀರ್ತಿ, ಯಶಸ್ಸು ಅವರ ಯಾವ ಮಕ್ಕಳಿಗೂ ಸಿಕ್ಕಲಿಲ್ಲ. ಆದ್ರೆ ಶಿವರಾಜ್ ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಮಾತ್ರ ತಮಗೆ ಅಂತ ಒಂದು ಮಾರ್ಕೆಟ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಸಾಕಷ್ಟು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು. ಜೊತೆಗೆ ಪುನೀತ್ ರಾಜ್ಕುಮಾರ್ ಅಭಿನಯದ ಬಹುತೇಕ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಕೂಡ ಆಗಿತ್ತು. ಆದ್ರೆ ರಾಘವೇಂದ್ರ ರಾಜ್ಕುಮಾರ್ ಅಭಿನಯದ ಮೊದಲ ಎರಡು ಸಿನಿಮಾಗಳಾದ ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ ಎಂಬ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದು ಬಿಟ್ರೆ ಬಾಕಿ ಉಳಿದ ಎಲ್ಲಾ ಸಿನಿಮಾಗಳು ಫ್ಲಾಪ್ ಆಗಿ ಹೋಯಿತು. ಇದರಿಂದ ರಾಘವೇಂದ್ರ ರಾಜ್ಕುಮಾರ್ ಸಿನಿಮಾಗಳಲ್ಲಿ ನಟಿಸುವುದನ್ನು ಬಿಟ್ಟು ಮನೆ ಸೇರ್ಕೊಂಡ್ರು. ಇದರ ಜೊತೆಗೆ ಅವರ ಆರೋಗ್ಯ ಕೂಡ ಹಾಳಾಗಿ ರಾಘವೇಂದ್ರ ರಾಜ್ಕುಮಾರ್ ಪರಿಸ್ಥಿತಿ ದಾರುಣವಾಗಿ ಹೋಗಿದೆ. ಇನ್ನು ರಾಘವೇಂದ್ರ ರಾಜ್ಕುಮಾರ್ ಮಕ್ಕಳಾದ ವಿನಯ್ ರಾಜ್ಕುಮಾರ್ ಮತ್ತು ಯುವ ಅಭಿನಯದ ಸಿನಿಮಾಗಳು ಕೂಡ ಅಂದುಕೊಂಡಷ್ಟರ ಮಟ್ಟಿಗೆ ಯಶಸ್ವಿ ಆಗಲಿಲ್ಲ. ಮೊದಲ ಮಗ ವಿನಯ್ ರಾಜ್ಕುಮಾರ್ ಅಭಿನಯದ ಎಲ್ಲಾ ಸಿನಿಮಾಗಳು ಸೋತು ಹೋದ್ರೆ ಯುವ ಅಭಿನಯದ ಯುವ ಸಿನಿಮಾ ಕಳೆದ ವರ್ಷ ರಿಲೀಸ್ ಆಗಿ ಅದು ಕೂಡ ದಾರುಣವಾಗಿ ಸೋತೋಗಿದೆ. ಇದರಿಂದ ಮುಂದೆ ಇವರಿಬ್ಬರ ಜೀವನ ಏನಾಗುತ್ತೆ ಅಂತ ಕಾದು ನೋಡಬೇಕು. ಇನ್ನು ಇವರ ಹಿಂದೆ ಬರುವ ಇನ್ನೊಬ್ಬ ನಟನ ಮಕ್ಕಳೇ ನವರಸ ನಾಯಕ ಜಗ್ಗೇಶ್ ಮಕ್ಕಳು. ಈ ಜಗ್ಗೇಶ್ ತನ್ನ ಒಳ್ಳೆ ಕಾಮಿಡಿ ಟೈಮಿಂಗ್ ಇಂದ, ಹಾಸ್ಯ ಪ್ರಜ್ಞೆಯಿಂದ ಒಳ್ಳೆ ನಟನಾಗಿ ಬೆಳೆದು ಒಂದರಿಂದ ಒಂದರಂತೆ ಕಾಮಿಡಿ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಮೊದಲು ಹಾಸ್ಯ ನಟನಾಗಿ ಹೆಸರು ಮಾಡಿ ನಂತರ ಹೀರೋ ಆಗಿ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ರು. ಒಂದು ಕಾಲದಲ್ಲಿ ಜಗ್ಗೇಶ್ ಸಿನಿಮಾ ಅಂದ್ರೆ ಜನ ಕಾಮಿಡಿ ನೋಡೋಕಂತಾನೆ ನಗೋಕೆ ಅಂತಾನೆ ಬರ್ತಾ ಇದ್ರು. ಆದ್ರೆ ನಂತರ ಈ ನಟನಿಗೆ ಮಾರ್ಕೆಟ್ ಕಡಿಮೆ ಆಗಿ ಟಿವಿ ಶೋಗಳಲ್ಲಿ ಜಗ್ಗೇಶ್ ಕಾಣಿಸಿಕೊಂಡು ಒಂದಿಷ್ಟು ಡಿಮ್ಯಾಂಡ್ ನ ಉಳಿಸಿಕೊಂಡಿದ್ದಾರೆ. ಆದ್ರೆ ಜಗ್ಗೇಶ್ ಮಕ್ಕಳ ಜೀವನ ಮಾತ್ರ ಈ ರೀತಿ ಇಲ್ಲ. ಜಗ್ಗೇಶ್ ಮೊದಲ ಮಗ ಗುರುರಾಜ್ ಅಭಿನಯದ ಮೊದಲ ಸಿನಿಮಾ ಗಿಲ್ಲಿ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ರಿಲೀಸ್ ಆದ್ರೂ ಕೂಡ ಈತ ನಟಿಸಿದ್ದು ಕೇವಲ ಬೆರಳೆಣಿಕೆ ಸಿನಿಮಾಗಳಲ್ಲಿ ಮಾತ್ರ. ಮತ್ತು ನಂತರದ ಇವನ ಸಿನಿಮಾಗಳು ಅಂದುಕೊಂಡಷ್ಟರ ಮಟ್ಟಿಗೆ ಯಶಸ್ವಿ ಆಗದಿದ್ದರಿಂದ ಈಗ ಸದ್ಯಕ್ಕೆ ಗುರು ಸಿನಿಮಾಗಳಲ್ಲಿ ನಟಿಸುವುದನ್ನು ಬಿಟ್ಟು ತಮ್ಮ ತಂದೆಯ ವ್ಯವಹಾರಗಳ ಕಡೆ ಗಮನ ಹರಿಸಿದ್ದಾರೆ. ಇನ್ನು ಜಗ್ಗೇಶ್ ಎರಡನೇ ಮಗ ಯತಿರಾಜ್ ಬಾಲ್ಯದಲ್ಲಿ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ಕೂಡ ನಂತರ ಸಿನಿಮಾಗಳಲ್ಲಿ ನಟಿಸುವುದನ್ನೇ ಕಡಿಮೆ ಮಾಡಿ ನಟನೆಯಿಂದ ಹಿಂದೆ ಸರಿದಿದ್ರು. ಇದರಿಂದ ಸದ್ಯಕ್ಕೆ ಜಗ್ಗೇಶ್ ಮಕ್ಕಳು ಯಾವ ಸಿನಿಮಾಗಳಲ್ಲೂ ನಟಿಸುತ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಒಂದು ಕಾಲದ ಡ್ಯಾನ್ಸ್ ಸ್ಟಾರ್ ಶಶಿಕುಮಾರ್ ಮಗನ ಪರಿಸ್ಥಿತಿ ಕೂಡ ಇದಕ್ಕಿಂತೇನು ವಿಭಿನ್ನವಾಗಿಲ್ಲ ಅಂತ ಹೇಳ್ಬೋದು. ಕಾರಣ ಇಷ್ಟೇ, ಶಶಿಕುಮಾರ್ ಅಭಿನಯದ ಸಿನಿಮಾಗಳು ಒಂದು ಕಾಲದಲ್ಲಿ ತಕ್ಕ ಮಟ್ಟಿಗೆ ಯಶಸ್ಸನ್ನ ಕಂಡಿದ್ವು. ಆದ್ರೆ ಈ ನಟನಿಗೆ ಯಾವಾಗ ಆಕ್ಸಿಡೆಂಟ್ ಆಯ್ತೋ ಅಲ್ಲಿಂದ ಇವನ ಜೀವನ ಸಂಪೂರ್ಣ ಹಾಳಾಗಿ ಸೆಕೆಂಡ್ ಹೀರೋ ಆಗಿ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ರಾಜಕೀಯಕ್ಕೆ ಕೂಡ ಎಂಟ್ರಿ ಕೊಟ್ಟು ಚಿತ್ರದುರ್ಗದಿಂದ ಗೆದ್ದು ಎಂಪಿ ಕೂಡ ಆಗಿದ್ರು. ಆದ್ರೆ ಅವರ ಮಗ ಆದಿತ್ಯ ಶಶಿಕುಮಾರ್ ಬದುಕು ಮಾತ್ರ ಇವರ ರೀತಿ ಇಲ್ಲ. ಇವನು ಒಂದೆರಡು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು ಕೂಡ ಅವೆಲ್ಲ ಸೋತೋಗಿ ಈಗ ಇವನಿಗೆ ಅಂತಹ ಅವಕಾಶಗಳು ಇಲ್ಲ ಅಂತ ಹೇಳ್ಬೋದು. ಇನ್ನು ಬರೀ ಕನ್ನಡದ ನಟರ ಮಕ್ಕಳು ಮಾತ್ರ ಈ ರೀತಿನ ಅಂದ್ರೆ ಇಲ್ಲ. ತೆಲುಗು ಭಾಷೆಯ ಸೂಪರ್ ಸ್ಟಾರ್ ನಾಗಾರ್ಜುನ ಬಗ್ಗೆ ಎಲ್ರಿಗೂ ಗೊತ್ತಿರೋದೆ. ಈತ ತೆಲುಗಿನ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಕಿಂಗ್ ಅಂತ ಕರೆಸ್ಕೊಂಡವನು. ಆದ್ರೆ ಇವರ ಮೊದಲನೇ ಮಗ ನಾಗಚೈತನ್ಯ ಅಭಿನಯದ ಕೆಲವು ಸಿನಿಮಾಗಳು ಹಿಟ್ಟಾದ್ರೂ ಹೇಳಿಕೊಳ್ಳುವಂತಹ ದೊಡ್ಡ ಯಶಸ್ಸು ಈತನಿಗೆ ಸಿಗ್ಲಿಲ್ಲ. ಮೊದಲನೇ ಮಗ ಏನೋ ಪರವಾಗಿಲ್ಲ ಅಂತಂದ್ರೆ ಇವನ ಎರಡನೇ ಮಗ ಅಖಿಲ್ ಪರಿಸ್ಥಿತಿ ಮಾತ್ರ ದಾರುಣವಾಗಿದೆ. ಕಾರಣ ಅಖಿಲ್ ಚಿತ್ರರಂಗಕ್ಕೆ ಬಂದು ಹತ್ತು ವರ್ಷಗಳಾದ್ರೂ ಈತನಿಗೆ ಹೇಳ್ಕೊಳ್ಳುವಂತಹ ಗೆಲುವು ಅನ್ನೋದೇ ಸಿಕ್ಲಿಲ್ಲ. ನಟಿಸಿದ ಬಹುತೇಕ ಎಲ್ಲಾ ಸಿನಿಮಾಗಳು ದಾರುಣವಾಗಿ ಸೋತೋಗಿದೆ. ಸದ್ಯಕ್ಕಂತೂ ಯಾವ ದೊಡ್ಡ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಇವನ್ನ ಹಾಕಿಕೊಂಡು ಸಿನಿಮಾ ಮಾಡಲು ಮನ್ಸು ಮಾಡ್ತಾ ಇಲ್ಲ. ಇದರಿಂದ ನಾಗಾರ್ಜುನನ ಹೊಟ್ಟೆಗೆ ಬೆಂಕಿ ಇಟ್ಟಂತೆ ಆಗಿದೆ. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟನೆ ತಮಿಳಿನ ಒಂದು ಕಾಲದ ಸೂಪರ್ ಸ್ಟಾರ್ ಶಿವಾಜಿ ಗಣೇಶನ್ ಮಗ ಪ್ರಭು. ಈ ಪ್ರಭುಗೆ ತಂದೆ ಶಿವಾಜಿ ಗಣೇಶನ್ಗೆ ಸಿಕ್ಕದಷ್ಟು ಯಶಸ್ಸೇ ಆಗ್ಲಿ ಕೀರ್ತಿನೇ ಆಗ್ಲಿ ಸಿಕ್ಲಿಲ್ಲ. ಆದ್ರೂ ಕೂಡ ಪರವಾಗಿಲ್ಲ ಎಂಬಂತೆ ಆರಂಭದಲ್ಲಿ ಈತ ಅಭಿನಯಿಸಿದ ಕೆಲವು ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ವು. ಆದ್ರೆ ನಂತರ ಇವನಿಗೆ ಬರ್ತಾ ಬರ್ತಾ ಅವಕಾಶಗಳು ಕಡಿಮೆ ಆಗಿ ಸ್ಟಾರ್ ನಟರ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಮನೆ ಸೇರ್ಕೊಂಡ. ಆದ್ರೆ ಪ್ರಭು ಮಗ ವಿಕ್ರಮ್ ಪ್ರಭು ಜೀವನ ಮಾತ್ರ ಪ್ರಭುಗಿಂತ ಹಾಳಾಗಿದೆ. ಈತ ಅಭಿನಯದ ಮೊದಲ ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ವಿಯಾಗಿದ್ದನ್ನು ಬಿಟ್ರೆ ಬೇರೆ ಎಲ್ಲಾ ಸಿನಿಮಾಗಳು ಸೋತೋದ್ವು. ಇದರಿಂದ ವಿಕ್ರಮ್ ಪ್ರಭುಗೆ ಸರಿಯಾದ ಅವಕಾಶಗಳೇ ಈಗ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಜೀವನ ಅನ್ನೋದು ನಾವು ನೀವು ಅಂದುಕೊಂಡ ರೀತಿಯಲ್ಲಿ ಇಲ್ಲ. ತಂದೆ ಸೂಪರ್ ಸ್ಟಾರ್ ಆದ ಮಾತ್ರಕ್ಕೆ ಮಗನೂ ಆಗ್ಬೇಕು ಅಂತ ಏನಿಲ್ವಲ್ಲ. ತಂದೆ ಪ್ರಖ್ಯಾತ ರಾಜಕಾರಣಿ ಆದ್ರೆ ಮಕ್ಕಳು ಆಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲದಕ್ಕೂ ಅದೃಷ್ಟ ಅನ್ನೋದಿರ್ಬೇಕು. ಅದೃಷ್ಟದ ಜೊತೆಗೆ ಒಂದಿಷ್ಟು ಟ್ಯಾಲೆಂಟ್ ಅನ್ನೋದಿದ್ರೆ ಸೂಪರ್ ಸ್ಟಾರ್ ಆಗಿ ಮೆರೆಯಬಹುದು. ಇನ್ನು ನಮ್ಮ ಚಿತ್ರರಂಗದಲ್ಲಿ ಅದೃಷ್ಟ ಮತ್ತು ಪ್ರತಿಭೆಯಿಂದ ಸೂಪರ್ ಸ್ಟಾರ್ ಆದವರು ಲೆಕ್ಕವಿಲ್ಲದಷ್ಟು ಜನ ಸಿಗ್ತಾರೆ. ಅವತ್ತಿನ ರಾಜ್ಕುಮಾರ್ ಇಂದ ಇವತ್ತಿನ ಎಷ್ಟು ತನಕ ತಮ್ಮ ಪ್ರತಿಭೆ ಮತ್ತು ಒಂದಷ್ಟು ಅದೃಷ್ಟದಿಂದ ಬೆಳೆದವರೇ ವಿನಃ ತಮ್ಮ ತಂದೆ ತಾಯಿ ನಂಬಿಕೊಂಡು ಬೆಳೆದವರಲ್ಲ. ಬಹುಶಃ ಇಲ್ಲಿರುವ ಸೂಪರ್ ಸ್ಟಾರ್ ಮಕ್ಕಳಲ್ಲಿ ಕೆಲವರಿಗೆ ಪ್ರತಿಭೆ ಇಲ್ಲ, ಇನ್ ಕೆಲವರಿಗೆ ಅದೃಷ್ಟ ಅನ್ನೋದೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಇಂತಹ ಸೂಪರ್ ಸ್ಟಾರ್ ಮಕ್ಕಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.